ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ವೃಷಭ ರಾಶಿಯವರನ್ನು ಮದುವೆ ಆಗುವಾಗ ಗಮನಿಸಬೇಕಾದಂಥ ವಿಷಯಗಳ ಬಗ್ಗೆ ನೋಡೋಣ ಇವತ್ತಿನ ಒಂದು ಟಾಪಿಕಲ್ಲಿ. ಸಾಮಾನ್ಯವಾಗಿ ನೀವು ಏನಾದರೂ ಒಂದು ವೃಷಭ ರಾಶಿಯವರನ್ನು ಏನಾದರೂ ಈ ಮದುವೆ ಆಗಬೇಕಂತಿದ್ರೆ ಈ ಒಂದು ವಿಷಯಗಳ ಬಗ್ಗೆ ಗಮನಹರಿಸಬೇಕು. ಯಾಕಂದರೆ ಮದುವೆ ಅಂತ ಹೇಳೋದು ಲೈಫಲ್ಲಿ ಒಂದೇ ಸಲ ಆಗೋದು. ಆ ಕಾರಣ ನೀವು ಯಾವುದೇ ಒಂದು ರಾಶಿಗಳನ್ನು ಮದುವೆ ಆಗಬೇಕಾದ್ರೆ ಅವರ ಒಂದು ತುಂಬ ಮೂಲವಾದಂಥ ಒಂದು ಗುಣ ಸ್ವಭಾವ ನಿಮಗೆ ಸರಿಯಾಗಿ ಗೊತ್ತಿದ್ದರೆ ನೀವು ಅವ್ರನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಸಾಗ್ಬೋದು. ಸಾಮಾನ್ಯವಾಗಿ ನೀವು ವೃಷಭ ರಾಶಿಯನ್ನೇನಾದರೂ ಮದುವೆ ಆಗಬೇಕಂತಿದ್ರೆ ಸಾಮಾನ್ಯವಾಗಿ ಇವ್ರದ್ದು ಅಂತ ಹೇಳಿದರೆ ಇವರದ್ದು ಮಾತು ತುಂಬ ಮೃದು ಇರ್ತದೆ. ಇವರು ವೃಷಭ ರಾಶಿಯವರದ್ದು ಮಾತು ತುಂಬ ಮೃದು ಇರ್ತದೆ. ಮತ್ತು ಯಾರ ತಂಟೆಗೆ ಹೋಗಲ್ಲ ಇವರು. ಮತ್ತು ಬೇರೆ ಯಾರ ಜೊತೆಯೂ ಕೂಡ ಜಗಳ ಮಾಡಲಿಕ್ಕೆ ಇವರಿಗೆ ಇಷ್ಟ ಆಗಲ್ಲ ಈ ವೃಷಭ ರಾಶಿಯವರಿಗೆ. ಆ ಕಾರಣ ಇವರದ್ದೊಂದು ಈ ಸೌಮ್ಯ ಸ್ವಭಾವವನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನೀವು. ನೀವು ಇವರದ್ದು ಈ ವೃಷಭ ರಾಶಿಯವರ ಈ ಒಂದು ಸರಳ ಸೌಮ್ಯ ಸ್ವಭಾವವನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಇವ್ರ ಜೊತೆ ಮದುವೆ ಜೀವನ ತುಂಬ ಈಸಿ ಆಗುತ್ತದೆ. ಮತ್ತು ಇವರು ವೃಷಭ ರಾಶಿಯವರು ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ವಸ್ತು ಖರೀದಿ ಮಾಡುವಾಗ ತುಂಬ ಆಲೋಚನೆ ಮಾಡಿ ಖರೀದಿ ಮಾಡ್ತಾರೆ. ಅಂದರೆ ತಮಗೆ ಅದು ಯೂಸ್ ಆಗ್ತದಾ ಇಲ್ವಾ ಅಂತ ಸ್ವಲ್ಪ ಡೀಪಾಗಿ ತಿಳ್ಕೊಂಡು ಖರೀದಿ ಮಾಡ್ತಾರೆ ಇವರು ವೃಷಭ ರಾಶಿಯವರು. ಮತ್ತು ಇವರು ವೃಷಭ ರಾಶಿಯವರು ಸ್ವಲ್ಪ ಈ ಹಣಕ್ಕೆ ಮಹತ್ವ ಕೊಡ್ತಾರೆ ಇವರು. ಈ ಒಂದು ಹಣಕಾಸಿನ ಸ್ಥಿತಿ, ಆರ್ಥಿಕ ಸ್ಥಿತಿ ಮತ್ತು ತಮ್ಮ ಕುಟುಂಬದ ಬಗ್ಗೆ ಒಂದು ತುಂಬ ಒಂದು ಗಮನ ಕೊಡ್ತಾರೆ. ಆ ಕಾರಣ ನೀವು ಇವರೊಂದು ಕುಟುಂಬಕ್ಕೆ ಕೂಡ ಸಹಕಾರ ಕೊಟ್ಕೊಂಡೋದ್ರೆ ನಿಮ್ಮದು ಒಂದು ವೈವಾಹಿಕ ಜೀವನ ಒಂದು ತುಂಬ ಚೆನ್ನಾಗಿರ್ತದೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಈ ವೃಷಭ ರಾಶಿಯವರಿಗೆ ದೈಹಿಕ ಶ್ರಮ ಅಷ್ಟೇನು ಇಷ್ಟ ಆಗಲ್ಲ. ಅಂದರೆ ಹಾರ್ಡ್ ವರ್ಕ್ ಮಾಡೋದು ಕಮ್ಮಿ ಅವರು. ಹಾರ್ಡ್ ವರ್ಕು ಮತ್ತು ದೈಹಿಕ ತುಂಬ ಶಕ್ತಿ ಬಳಸಿ ಮಾಡುವಂಥ ಕೆಲಸ ಇವರಿಗೆ ಅಷ್ಟೇನು ಇಷ್ಟ ಆಗಲ್ಲ ವೃಷಭ ರಾಶಿಯವರಿಗೆ. ನೀವು ಇದನ್ನು ಕೂಡ ಒಂದು ಗಮನ ಕೊಡಬೇಕಾಗ್ತದೆ. ಮತ್ತು ಇವರು ವೃಷಭ ರಾಶಿಯವರು ಸ್ವಲ್ಪ ತಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಸಬಲರಾಗಿರಬೇಕಂತ ಒಂದು ಇವರಿಗೊಂದು ತುಂಬ ಆಸೆ ಇರ್ತದೆ. ಈ ಕಾರಣ ಇವರು ವೃಷಭ ರಾಶಿಯವರು ತಮ್ಮ ಒಂದು ಲೈಫ್ ಪಾರ್ಟ್ನರು ಅಂದರೆ ತಮ್ಮನ್ನೊಂದು ಮದುವೆ ಆಗುವಂಥ ಒಂದು ವ್ಯಕ್ತಿ ಕೂಡ ಆರ್ಥಿಕವಾಗಿ ತುಂಬ ಒಂದು ಸಬಲರಾಗಿರ್ಬೇಕಂತ ಇವರು ಅಂದ್ಕೋತಾರೆ ಇವರು ವೃಷಭ ರಾಶಿಯವರು. ಆ ಕಾರಣ ನೀವು ಇವರನ್ನು ಮದುವೆ ಆಗುವಾಗ ಇದರ ಬಗ್ಗೆ ಕೂಡ ತುಂಬ ಒಂದು ಗಮನ ಹರಿಸಬೇಕಾದ ಅಗತ್ಯ ಇರ್ತದೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಇವರು ವೃಷಭ ರಾಶಿಯವರಿಗೆ ಜಗಳ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಒಂದು ವೇಳೆ ಇವರು ಏನಾದರೂ ಸಂಗಾತಿ ಜೊತೆ ಏನಾದರೂ ಜಗಳ ಮಾಡಬೇಕಾದ ಪರಿಸ್ಥಿತಿ ಬಂದರೆ ಇವರು ಜಗಳವನ್ನು ಮುಂದುವರಿಸಲಿಕ್ಕೆ ಆದಷ್ಟು ಅವಾಯ್ಡ್ ಮಾಡ್ತಾರೆ. ಜಗಳವನ್ನು ಮುಂದುವರಿಸಲಿಕ್ಕೆ ಬಿಡದೆ ಅದನ್ನು ಸ್ಟಾಪ್ ಮಾಡಲಿಕ್ಕೆ ತುಂಬ ಒಂದು ಪ್ರಯತ್ನ ಪಡ್ತಾರೆ ಇವರು. ಆ ಕಾರಣ ನೀವೇನಾದರೂ ಇವರು ವೃಷಭ ರಾಶಿಯನ್ನ ಏನಾದರೂ ಮದುವೆ ಆಗಿದ್ದರೆ ಇವ್ರ ಜೊತೆ ಆದಷ್ಟು ಜಗಳದಿಂದ ದೂರ ಇರಿ. ಈ ಥರ ಒಂದು ಜಗಳ ಮಾಡಿಕೊಂಡ್ರೆ ಅವ್ರಿಗೆ ತುಂಬ ಒಂದು ನೋವಾಗ್ತದೆ.
ಮತ್ತು ಇನ್ನೊಂದು ಒಂದು ತುಂಬ ಟಾಪ್ ಸೀಕ್ರೆಟ್ ಅಂತ ಹೇಳಿದ್ರೆ, ನೀವೇನಾದರೂ ಒಂದು ವೃಷಭ ರಾಶಿಯರನ್ನೇನಾದರೂ ಮದುವೆ ಆಗಿದ್ದಿದ್ದರೆ ನಿಮಗೆ ಅದು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು ಇವರು. ಯಾಕಂದರೆ ಇವರು ವೃಷಭ ರಾಶಿಯವರಷ್ಟು ನಿಮಗೆ ಒಳ್ಳೆಯ ಸಂಗಾತಿ ಸಿಗಲ್ಲ. ನೀವು ನಿಜವಾಗಿ ಇವರನ್ನು ಏನಾದರೂ ಅರ್ಥ ಮಾಡ್ಕೊಂಡಿದ್ದೇ ಹೌದಾದರೆ ನೀವು ತುಂಬ ಲಕ್ಕಿನೇ ಅಂತ ಹೇಳ್ಬೋದು. ಯಾಕಂದರೆ ವೃಷಭ ರಾಶಿಯವರಂಥ ಸಂಗಾತಿ ತುಂಬ ಒಳ್ಳೆಯ ಸ್ವಭಾವ ಹೊಂದಿರ್ತಾರೆ ಇವರು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಯಾವುದೇ ಒಂದು ಕೆಲಸ ಅಥವಾ ಯೋಜನೆ ತುಂಬ ಈಸಿಯಾಗಿ ಬೇಗ ಆಗಬೇಕು ಅಂದ್ಕೋತಾರೆ ಇವರು. ಅಂದರೆ ಇವರು ಯಾವುದೇ ಒಂದು ಕೆಲಸದಲ್ಲಿ, ಯಾವುದೇ ಒಂದು ಕೆಲಸ ಮತ್ತು ಯೋಜನೆಯಲ್ಲಿ ಪರಿಶ್ರಮ ಇಷ್ಟ ಆಗಲ್ಲ, ಶ್ರಮ ಪರಿಶ್ರಮ ಇಷ್ಟ ಆಗಲ್ಲ. ಅಂದರೆ ಯಾವುದೇ ಒಂದು ಕೆಲಸ ತುಂಬ ಬೇಗ ಈಸಿಯಾಗಿ ಆಗಬೇಕಂತ ಅಂದ್ಕೋತಾರೆ ಇವರು, ಈ ವೃಷಭ ರಾಶಿಯವರು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಇವರಿಗೆ ಯಾವುದೇ ಒಂದು ಯೋಜನೆ ಅಥವಾ ಯಾವುದೇ ಒಂದು ಕೆಲಸ ಮಾಡುವಾಗ ಅದರಲ್ಲಿ ಲಾಭ ಇದೆಯಾ ಅಂತ ಮೊದಲು ಗಮನಿಸ್ತಾರೆ ಇವರು. ತಮಗೆ ಅದರಿಂದ ಏನಾದರೂ ಒಂದು ಒಳ್ಳೆಯ ಲಾಭ ಇದ್ದರೆ, ಪ್ರಾಫಿಟ್ ಇದ್ದರೆ ಮಾತ್ರ ಅದಕ್ಕೆ ಗಮನ ಹರಿಸ್ತಾರೆ, ಇಲ್ಲಾಂದರೆ ವ್ಯರ್ಥವಾಗಿ ಅದಕ್ಕೆ ಪ್ರಯತ್ನ ಮಾಡಲ್ಲ ಇವರು. ನೀವೇನಾದರೂ ವೃಷಭ ರಾಶಿನೇನಾದರೂ ಮದುವೆ ಆಗಿದ್ದಿದ್ದರೆ ಈ ವಿಷಯವನ್ನು ಕೂಡ ಗಮನಿಸಬೇಕು. ಮತ್ತು ಹೀಗೆ ಒಂದು ವೇಳೆ ವೃಷಭ ರಾಶಿಯ ಸ್ತ್ರೀ ಆಗಿದ್ದಿದ್ದರೆ ಅವರಿಗೆ ಮನೆ ಮಾಡುವ ಅಡುಗೆಗಿಂತ ಹೊರಗಿನ ಒಂದು ಆಹಾರ ಇಷ್ಟ, ತುಂಬ ಇಷ್ಟ ಅವರಿಗೆ. ಆ ಕಾರಣ ನೀವೇನಾದರೂ ವೃಷಭ ರಾಶಿಯ ಸ್ತ್ರೀಯರನ್ನು ಮದುವೆ ಆಗಿದ್ದಿದ್ದರೆ ಅವರನ್ನು ಒಂದು ಆಗಾಗ ಒಂದು ಹೊರಗಡೆ ಕರ್ಕೊಂಡೋಗಿ, ಹೋಟೆಲಿಗೆ ಕರ್ಕೊಂಡೋಗಿ ಈ ಥರ ಒಂದು ಫುಡ್ಡನ್ನು ಒಂದು ಕೊಟ್ಟರೆ ತುಂಬ ಸಂತೋಷ ಪಡ್ತಾರೆ ಇವರು ವೃಷಭ ರಾಶಿಯವರು. ಮತ್ತು ಇವರು ವೃಷಭ ರಾಶಿಯವರು ಸಾಮಾನ್ಯವಾಗಿ ಆಹಾರ ವಿಹಾರಕ್ಕೆ ಜಾಸ್ತಿ ಖರ್ಚು ಮಾಡ್ತಾರೆ. ಅಂದರೆ ಫುಡ್ಡು ಮತ್ತು ಹೊರಗಡೆ ತಿರುಗಾಡೋದು ಈ ಥರ ಎಲ್ಲ ಒಂದು ಇದಕ್ಕೆ ಒಂದು ತುಂಬ ಒಂದು ಖರ್ಚು ಮಾಡ್ತಾರೆ ವೃಷಭ ರಾಶಿಯವರು. ಮತ್ತು ಇನ್ನೊಂದು ಪಾಯಿಂಟು ಅಂತ ಹೇಳಿದ್ರೆ, ಇವರು ಹೆಚ್ಚು ಖರ್ಚು ಮಾಡ್ತಾರೆ ವೃಷಭ ರಾಶಿಯವರು. ಹೆಚ್ಚು ಖರ್ಚು ಮಾಡುವ ಕಾರಣ ಅದೇನಾದರೂ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೂಡ ಆಗ್ಬೋದು. ಮತ್ತು ಇವರು ವೃಷಭ ರಾಶಿಯವ್ರದ್ದು ಇನ್ನೊಂದು ತುಂಬ ಪಾಸಿಟಿವ್ ಗುಣ ಅಂತ ಹೇಳಿದ್ರೆ, ಇವರೇನಾದರೂ ಜಗಳ ಆದರೆ ಅದನ್ನು ತೀರಾ ಮನಸ್ಸಿಗೆ ಹಚ್ಕೊಳ್ಳಲ್ಲ ಇವರು, ತೀರಾ ಒಂದು ಮನಸ್ಸಿಗೆ ಹಚ್ಕೊಳ್ಳಲ್ಲ, ಅದನ್ನು ನಾರ್ಮಲ್ ಅಂತ ಬಿಟ್ಬಿಡ್ತಾರೆ. ಮತ್ತು ಇವರೇನಾದರೂ ವೃಷಭ ರಾಶಿಯವರನ್ನು ನೀವೇನಾದರೂ ಮದುವೆ ಆಗಿದ್ದಿದ್ರೆ, ಅವರೇನಾದರೂ ಒಂದು ಬೇಜಾರಾಗಿದ್ದರೆ, ಬೇಸರಗೊಂಡಿದ್ದರೆ ಅವರನ್ನು ಹೊರಗಡೆ ಕರ್ಕೊಂಡು ಹೋಗೋದು, ಮತ್ತು ಏನಾದರೂ ಒಂದು ಗಿಫ್ಟ್ ಕೊಟ್ಟರೆ ಅವರು ತುಂಬ ಒಂದು ಬೇಗ ಮೊದಲಿನ ಸ್ಥಿತಿಗೆ ಬರ್ತಾರೆ. ಇದು ವೃಷಭ ರಾಶಿಯವರನ್ನ ನೀವೇನಾದರೂ ಮದುವೆ ಆಗೋದಿದ್ದರೆ ಗಮನ ಹರಿಸಬೇಕಾದಂಥ ಒಂದು ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.